ಮಕ್ಕಳೇ, ಇವಾಗ ನೆಕ್ಸ್ಟ್ ಚಟುವಟಿಕೆ ಮಾಡೋಣವಾ? ಏನಂದ್ರೆ ಕ್ರಿಯಾತ್ಮಕ ಚಟುವಟಿಕೆ. ಏನದು? ಕ್ರಿಯಾತ್ಮಕ ಚಟುವಟಿಕೆಯಲ್ಲಿ ಇವತ್ತು ಏನ್ ಮಾಡೋಣ ಅಂದ್ರೆ, ಇಲ್ಲಿ ಕ್ಲೇ ಇದೆ, ಹೌದಾ? ಈ ಕ್ಲೇಲಿದ್ದ ನೀವೇನಂದ್ರೆ ಈ ಗೃಹೋಪಯೋಗಿ ವಸ್ತುಗಳನ್ನ ಮಾಡ್ಬೇಕು. ವಸ್ತುಗಳನ್ನ ಮಾಡ್ಬೇಕು. ನಿಮ್ಗೆ ಏನ್ ಬರುತ್ತೆ? ತಟ್ಟೆ, ಲೋಟ, ಗ್ಯಾಸ್, ಏನ್ ಬರುತ್ತೋ ಅದು ಮಾಡ್ಬೇಕು.
ನನಗೆ ಕಟ್ಟಿ ಬರ್ತೈತಿ.
ಎಲ್ಲರೂ ಒಂದೊಂದು, ಎಲ್ಲರೂ ಕ್ಲೇನ ಒಂದೊಂದು ಉಂಡಿ ತಗೊಳ್ರಿ, ಹೌದಾ? ಸಾಮಗ್ರಿಗಳನ್ನ ಮುಂದೆ ಇಟ್ಕೊಳ್ಳಿ, ಒಂದೊಂದೇ ಮಾಡ್ರಿ. ಎಲ್ಲರೂ ಪ್ಲೇಟ್ ಮಾಡಿರಾ? ಪ್ಲೇಟ್ಗಳು ಮಾಡಿರಾ?
ಇಲ್ಲ.
ಹಿಂಗೆ ಹೆಬ್ಬೆರಳು ಹಿಂಗ್ ಪ್ರೆಸ್ ಮಾಡ್ರಿಂದ ಒಂದ್ ದಬ್ರಿ ಆಗ್ತೈತಿ ನೋಡ್ರಿ, ಹೌದಾ? Wow, super. Srinidhi, ಏನೇನ್ ಮಾಡಿಯಾ? ಏನ್ ಮಾಡಕತ್ತಿ ಶ್ರೀನಿಧಿ?
ನಾನೆಲ್ಲ ಮಾಡಿ ತಡೀರೆ.
ಮಾಡ್ರಿ ಮಾಡ್ರಿ, ಬೇಗ ಬೇಗ ಮಾಡಿ ಮಾಡಿ. ಹಿಂಗೆ ರೌಂಡ್ ಮೇಡಮ್. ಭೂಮಿ, ಹಿಂಗ್ ರೌಂಡ್ ಮಾಡಿ, ರೌಂಡ್ ಮಾಡಿ, ಹಿಂಗ್ ಮಾಡಿ, ರೌಂಡ್ ಮಾಡಿ. ಹಾ, ಸೂಪರ್. ಆಗೈತಿ. ಹಿಂಗ್ ಮಾಡಿ, ಪ್ರೆಸ್ ಮಾಡಿ, ಹಿಂಗ್ ಮಾಡಿ, ಹಿಂಗ್ ಮಾಡಿ.
ಟೀಚರ್ ನನಗೆ
ಹಾ, ಸೂಪರ್.
ಕೊಡೆ.
ತಟ್ಟೆ ಆಗ್ತಾವ, ಹೌದಾ? ತಗೊಳ್ಳಿ, ನೀ ಮಾಡಿ ಮಾಡಿ.
ಟೀಚರ್.
ಸೂಪರ್ ಆಗೈತೆ, ಸೂಪರ್ ಆಗೈತೆ. ಮಾಡಿ ಕನಸು. ಭೂಮಿ, ಮಾಡಿ, ನೀನ್ ಮಾಡು. ದೀಪಕ್, ದೀಪಕ್ ತಗೋ. ಮಾಡು, ನೀನ್ ಮಾಡು. ಇದು ಮಾಡಿರವಲ್ಲ, ಇಟ್ಟಿಯಲ್ಲ. ದಬರಿ ಮಾಡಿ, ಹಿಂಗ ದಬರಿ ಮಾಡಿ. ಹಿಂಗೆ ಹೆಬ್ಬೆರಳು ಪ್ರೆಸ್ ಮಾಡೋದ್ರೊಳಗೆ ಹಿಂಗ ಹಾಕಿ ಹಿಂಗ್ ಮಾಡಿ. ಮಾಡಲ್ಲ, ಮಾಡ, ಅಶೋಕ ಮಾಡು.
ಟೀಚರ್.
ಸೂಪರ್. ಹಾ, ಮಾಡು. ಹಾ, ಮಾಡಿ, ಇಡು ಕೆಳಗೆ, ಮುಂದೆ ಇಡು. ಪ್ಲೇಟ್ ಆಯ್ತು, ಹೌದಾ? ಅಲ್ಲಿ ಮುಂದೆ ಇಡು, ಮುಂದೆ ಇಡು.
ನೋಡಿನಿ.
ಬೇಗ ಬೇಗ ಮಾಡ್ಬೇಕು, ಹೌದಾ? ಹಾ, ಭೂಮಿ, ನೀಟಾಗಿ ಕೊಡು. ಭೂಮಿ, ಹಿಂಗ್ ಮಾಡಿ, ರೌಂಡ್ ಮಾಡಿ. ಪ್ರತೀಕ್ಷಾ, ಮಾಡು.
ಭೂಮಿ ಕೆಡಿಸಿದ.
ಆಯ್ತು ನಿನ್ನು.
ನಾನು ಕೆಡಿಸಿದೆ.
ಕ್ಲೇಲಿಂದ ಸಾಮಗ್ರಿಗಳು ಮಾಡೋದು ಆಯ್ತಾ ಎಲ್ಲಾರ್ದು? ಏನೇನ್ ಮಾಡಿರಿ ಹೇಳ್ರಿ ನೋಡೋಣ. ಏನೇನ್ ಇದಾವು? ಏನೇನ್ ಮಾಡಿರಾ? ಆಟ ಸಾಮಾನ ಏನೇನ್ ಇದಾವು? ಏನೇನ್ ಇದಾವು? ಒಲೆ ಮಾಡಿರಾ? ಹಾ, ಮತ್ತೆ ರೊಟ್ಟಿ ಮಾಡೋದ್ ಮಾಡಿಯಾ? ಮತ್ತೆ
ರೊಟ್ಟಿ ಮಾಡೋದ್ ಮಾಡೀನಿ.
ಮತ್ತೇನ್ ಮಾಡಿಯಾ?
ಗಣಪ ಮಾಡೀನಿ.
ಗಣಪತಿ. ಒಬ್ಬೊಬ್ರು ಹೇಳ್ರಿ, ಒಬ್ಬೊಬ್ರು ಹೇಳ್ರಿ. ಇವಾಗ ನೋಡ್ರಿ, ಎಲ್ಲರೂ ಸಾಮಗ್ರಿಗಳನ್ನ ಒಂದ್ ಹತ್ರ ಇಡೋಣವಾ? ಎಲ್ಲ ಮಾಡಿರೋ ಸಾಮಗ್ರಿಗಳನ್ನ ಇಲ್ಲಿ ಇಡನ್ರ? ಒಂದ್ ಹತ್ರ ತಗೊಂಬರ್ರಿ ಎಲ್ಲಾನು. ಎದ್ದೇಳ್ರಿ, ಮ್ಯಾಕ್ ಎದ್ದೇಳ್ರಿ ಎಲ್ಲಾರು. ಎಲ್ಲಾರು ಮ್ಯಾಕ್ ಎದ್ದೇಳ್ರಿ. ವಸ್ತುಗಳನ್ನ, ಎಲ್ಲ ಸಾಮಗ್ರಿಗಳು ಮಾಡಿರಲ್ಲ, ಇಲ್ಲಿ ಇಟ್ಟಿ ನೋಡ್ರಿ. ಇಲ್ಲಿ ಯಾರ್ಯಾರು ಏನೇನ್ ಮಾಡಿರಿ ಹೇಳ್ಬೇಕು, ಹೌದಾ? ಏನೇನ್ ಮಾಡಿರಿ ಯಾರ್ಯಾರು? ಹೌದಾ?
ಚೆನ್ನಾಗಾಗೈತಿ ಇದನ್ನು, ಚೆನ್ನಾಗಾಗೈತಿ. ಏನದು? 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 ನೋಡ್ರಿ ಇಲ್ಲಿ ಏನೇನಿದೆ ನೋಡೋಣವಾ? ನೋಡಿ ಇಲ್ಲಿ ಒಲೆ ಇದೆ. ಏನಿದು? ಕ್ಲಾಪ್ಸ್ ಹಾಕ್ರಿ ನೋಡೋಣ ಎಲ್ಲರೂ. ಕ್ಲಾಪ್ಸ್ ಹಾಕ್ರಿ. ಚೆನ್ನಾಗ್ ಮಾಡಿದೆ. ಇದು ಗ್ಯಾಸ್ ಚೆನ್ನಾಗಾಗಿದೆ, ಹೌದಾ? ಇದು ಗಣೇಶ ಇದೆ. ಇದೇನಿದು?
ಊಟ.
ಸೂಪರ್ ಆಗೈತಿ. ಲಾಲಿಪಾಪ್ ಚೆನ್ನಾಗೈತಿ.
ಚಿಕನ್ ದಿನಾಲು ಲಾಲಿಪಾಪ್ ತಗೊಂಡ್.
ಹೌದಾ? ಬಾಳ ತಿನ್ಬಾರ್ದು ಅದನ್ನ, ಹೌದಾ? ಇದೇನಿದು? ಚಮಚ ಮಾಡಿರಾ, ಹೌದಾ? ಇವೇನು? ಇದು ಯಾರು ಮಾಡಿರಾ? ಇವ್ ಯಾರು ಮಾಡಿರಾ? ಶ್ರೀನಿಧಿ. ಬಟಾಣಿ ಎಲ್ಲ ಚೆನ್ನಾಗಾಗ್ಯಾವ, ಹೌದಾ? ಒಂದ್ಸತಿ ಕ್ಲಾಪ್ಸ್ ಹಾಕ್ರಿ ನೋಡೋಣಂತೆ. ಕ್ಲಾಪ್ಸ್ ಹಾಕ್ರಿ. ಸೂಪರ್ ಆಗೈತಿ, ಸೂಪರ್ ಆಗೈತಿ.